Hi guys, ಎಲ್ರಿಗೂ ನಮಸ್ಕಾರ. Welcome back to my new vlog. So ಗೃಹ ಪ್ರವೇಶ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ಎಲ್ಲಿ ಏನೂ ಪ್ರಾಬ್ಲಮ್ ಆಗಲಿಲ್ಲ, ನೀಟಾಗಾಯಿತು ಎಲ್ಲ ಗೃಹ ಪ್ರವೇಶ. ಸೊ ಇವತ್ತು ಅಂದರೆ ನಿನ್ನೆ ಆಗಿದ್ದು, ಇವತ್ತು ಬೆಳಗ್ಗೆಯಿಂದ ಪೂರ್ತಿ ಎಲ್ಲರೂ ಮನೇಲಿ ಮಲಗಿರೋದು. ಯಾಕಂದರೆ 2-3 ಡೇಸಿಂದ ನಿದ್ದೆನೇ ಇರಲಿಲ್ಲ. ಇವಾಗ ಆಲ್ಮೋಸ್ಟ್ ಟೈಮ್ ನೈಟ್ 8:30 ಮೇಲಾಗಿದೆ. ಸೊ ಇವಾಗ ಏನು ಗಿಫ್ಟ್ಗಳೆಲ್ಲ ಏನೇನು ಬಂದಿದೆ ಅದನ್ನು ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಪನ್ ಮಾಡಿ ತೋರಿಸ್ತೀನಿ ಎಷ್ಟೆಷ್ಟು ಬಂದಿದೆ ಏನು ಎತ್ತ ಅಂತ. ಸೊ ತಡ ಮಾಡೋದು ಬೇಡ, ಬನ್ನಿ ವ್ಲಾಗ್ ಶುರು ಮಾಡೋಣ. ಸೊ ಇಲ್ಲಿ ನೋಡ್ಬೋದು, ಹೂಗಳೆಲ್ಲ ಅದೇ ದೇವ್ರಿಗೆ ಹಾಕಿದ್ದನ್ನೆಲ್ಲ ಬಂದು ತೆಗೆದ್ರು, ಇಲ್ಲೇ ಕೂರಿಸಿದ್ದು. ಸೊ ಇಲ್ಲೆಲ್ಲ ತೆಗೆದ್ರು. ಇವಾಗ ಅದನ್ನು ತೆಗ್ದು ಏನು ತುಳಸಿ ಕಟ್ಟೆಗೆ ಮತ್ತು ದೇವ್ರ ಮನೆಗೆಲ್ಲ ಹಾಕಿದ್ದೀವಿ. ಸೊ ಹಾಗೆ ಸ್ವಲ್ಪ ಜನ ಏನು ಮನೆ ಹತ್ರ ಇರೋರಿಗೂ ಎಲ್ಲ ಕೊಟ್ಟಿದ್ದೀವಿ. ಸೊ ಇವಾಗ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಸೊ ಇದು ಬಟ್ಲುಗಳು ಅಷ್ಟೇ ಒಂದಷ್ಟು ಸೆಟ್ ಬಂದಿದೆ, ಅಂದರೆ ಬೌಲ್ಸ್. ಸೊ ಇದು ಬಂದಿದೆ. ಸೊ ಇದೊಂದು ಈಗ ಅಡುಗೆ ಮಾಡೋಕ್ಕೆ. ಇದು ನನ್ನ ಫ್ರೆಂಡೇ ಕೊಟ್ಟಿರೋದು. ಪ್ರೆಸ್ಟೀಜ್ದು ಚೆನ್ನಾಗಿದೆ. ನೋಡಿ, ಹೊಸ ಮನೆಗೆ ಹೊಸ ಪಾತ್ರೆ, ಚೆನ್ನಾಗಿದೆ, ಗಟ್ಟಿ ಇದೆ, ಚೆನ್ನಾಗಿದೆ, ತುಂಬ ಗಟ್ಟಿ ಇದೆ. ಸೊ ಇದಿಷ್ಟು ಒಂದು ಸೆಟ್. ಅದಾದಮೇಲೆ ಇದು ಪೂರ್ತಿ ಬಂದ್ಬಿಟ್ಟು ಮೂವಿ ಕವರ್ ಇದೆ. ಇದು ಲಾಸ್ಟಲ್ಲಿ ಆಮೇಲೆ ನೋಡೋಣ.
ನನ್ನ ಮದುವೆಲಿ 70,000 ಬಂದಿತ್ತು.
ಇದು ಇದು ಮುಗಿತು. ಎರಡೆರಡು ಮಾಡಿದ್ಯಾ?
ಕವರ್ ಅವ್ರಲ್ಲ, ಮೀನಕ್ಕಂತ ಕೊಟ್ಟನ, ಅವರೆಲ್ಲ ಕವರ್ ಮಾಡಿರ್ತಾರೆ.
ಸೊ ಇದು ಬಂದ್ಬಿಟ್ಟು ನನ್ನ ಫ್ರೆಂಡ್ ಇಲ್ಲಿ ನೋಡಿ, ಕವಿತಾ ಕವಿ ಕೊಟ್ಟಿರೋದು ಇದು.
ಹ್ಞೂ ಹ್ಞೂ
ಏನಿದು?
ಫೋಟೋಗಳು.
ಇದು ಅಮೆಝಾನ್.
ಏನು?
ಯೋ ಓ ಯಪ್ಪ. ಸೊ ವೋಚರ್ ಕೊಟ್ಟಿಯಾಳೆ ಯಪ್ಪ. ಹೇಳ್ಬೇಕೋ ಹೇಳ್ಬಾರ್ದೋ ಗೊತ್ತಿಲ್ಲ, ಬಟ್ ಆದರೆ ಇದೆಲ್ಲ ಬೇಡ ಆಗಿತ್ತು ಕವಿ. ಸೊ ಮತ್ತು ವೋಚರ್ ಕೊಟ್ಟಿದ್ದಾಳೆ. ಸೊ ಇದನ್ನೆಲ್ಲ ಹೇಳ್ಬಾರ್ದು, ಬಟ್ ಆದರೆ ನಾನು ನಿಜ ಎಕ್ಸ್ಪೆಕ್ಟ್ ಮಾಡಿ ಇಷ್ಟೆಲ್ಲ ಬೇಡ ಆಗಿತ್ತು. ಯಾಕಂದರೆ ಅವಳು ಬೆಂಗಳೂರಿಂದ ಪಾಪ ನನಗೋಸ್ಕರ ಬೆಳಗ್ಗೆ 3 ಗಂಟೆಗೆಲ್ಲ ಎದ್ದು ಇಲ್ಲಿ ಹತ್ರ ಏನು 11ಗೆಲ್ಲ ರೀಚ್ ಆಗಿದ್ದಾಳೆ. ಸೊ ಇದೆಲ್ಲ ಬೇಡ ಆಗಿತ್ತು, but thank you, thank you Kavi. ಚೆನ್ನಾಗೆಲ್ಲ ಏನೋ ಎಲ್ಲೆಲ್ಲ ಹೋಗಿ ಹುಡ್ಕೊಂಡು ಇದನ್ನೆಲ್ಲ ತಗೊಂಬಂದಿದ್ದಾಳೆ ನಂತರನೇ. ಸೊ ಇದನ್ನೆಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದಾಳೆ. So thank you so much. Expect ಮಾಡಿರಲಿಲ್ಲ, ಇದೆಲ್ಲ ಬೇಡ ಆಗಿತ್ತು. ಸೊ
ಮಾಡ್ದು ಅಂತ ಮಾಡ್ತಾರೆ.
ಆದರೂ
ಇದ್ಯಾರು?
ಈ ಬರತ್ ಲಕ್ಷ್ಮಿ ತಗೊಂಬಂದಿಲ್ಲ ಕಾ ಹೆಂಗೆ ತೆಗಿಯೋದು ನೀನು?
ಹ್ಞೂ ಅಂತ ಲಕ್ಷ್ಮಿ.
ಓ, ಎಲಿಫೆಂಟ್, ಎಲಿಫೆಂಟ್, ಎಲಿಫೆಂಟ್.
ಚೆನ್ನಾಗಿದೆ.
ಚೆನ್ನಾಗಿದೆ.
ವಾವ್, ಸಕ್ಕತ್ತಾಗಿದೆ,
ಓ, ಎಷ್ಟಿದಾವೆ?
ಗಜ.
ಸಕ್ಕತ್ತಾಗಿದೆ.
ಗಜ.
ನಾನು ಈ ಥರದ್ದು ಹುಡುಕ್ತಿದ್ದೆ ಗೊತ್ತಾ, ಅಲ್ಲೆಲ್ಲ ಈ ಥರದ್ರಲ್ಲೇ ಬೇಕು.
ಹೌದು.
ಏನಿದು ಕ್ರಿಸ್ಟಲ್, ಆ ಕ್ರಿಸ್ಟಲಲ್ಲಿ ಫೋಟೋ ಫ್ರೇಮ್ಸ್ ಬೇಕು ಅಂತ ಹುಡುಕ್ತಿದ್ದೆ.
ಕ್ರಿಸ್ಟಲ್.
ಸೊ thank you Lakshmi, ಚೆನ್ನಾಗಿದೆ, ಚೆನ್ನಾಗಿದೆ.
ಯಾರು ನನ್ನ ಫ್ರೆಂಡ್ಸ್ ಏನೋ ಸೀರೆನೇನೋ ಇರಬೇಕು ಗ್ರೂಪಲ್ಲಿ, ಇವ್ರು ಭಜನಾ ಗ್ರೂಪಲ್ಲಿ.
ಏನೋ ಭಾಳ ಇದೆ ಇದೆ. ಪ್ಲೇಟ್ಸ್,
ಇಲ್ಲಿ.
3 ಪ್ಲೇಟ್ ಬಂದಿದೆ. 4 ಪ್ಲೇಟ್. ಸೊ ಇದು ಒಂದು. ಹಾಗೆ ನೆಕ್ಸ್ಟ್ ಇದು ಇದು ಸೀರೆಗಳು ನಮ್ಮ ಅಮ್ಮಂಗೆ, ನಿಮಗೆ ಬಟ್ಟೆ.
ಯಾರು ಕೊಟ್ಟಿರೋದು?
ಅತ್ತೆ ಅನ್ಸುತ್ತೆ.
ಅಲ್ಲ, ನಿಮ್ಮ ಅತ್ತೆ ಕೊಟ್ಟಿರೋದು ಇದು.
ಇದು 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 ಅವತ್ತು ನೋಡಿದ್ದೆ ನಾನು, ತೋರಿಸಿದ್ದು.
ಸೀರೆ ಇದು.
ಮೂರು ಇದು ಒಂದೇ ಕವರಲ್ಲಿ ಇತ್ತು, ಗೊತ್ತಿಲ್ಲ ಇದು ಯಾರು ಕೊಟ್ಟಿರೋಂತ. ಸೊ ಇದು ಆಚೆ ಮತ್ತೆ ಇದೊಂದಿದೆ, ಒಂದು ಕವರಲ್ಲಿ ಇತ್ತು, ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ.
ಯಾರೋ ಇಬ್ರು.
ಸೊ ಇದೊಂದು. ಸೊ ಇಲ್ಲೂ ಒಂದು ಸೀರೆ ಇದೆ, ಒಳ್ಳೊಳ್ಳೆ ಶರ್ಟ್. ಇದೊಂದು.
ಓ, ಇದು ಮೋನಿಕಾ ಇವಾಂಜಲಿ.
ಮೋನಿನಾ?
ಹ್ಞೂ.
ಇಲ್ಲೊಂದು ಶರ್ಟ್ ಇದೆ.
ಇದು ಮಾದೇವ.
ಎಲ್ಲ ಅಪ್ಪ ನಿನಗೆ ಅಪ್ಪಂಗೆ ಕೊಟ್ಟಾರೆ, ನಂಗೇನು ಕೊಟ್ಟಿಲ್ಲ. ಇದು ಇದೊಂದು. ಹಾಟ್ ಬಾಕ್ಸ್. ಇದು ನನ್ನ ಫ್ರೆಂಡ್ಸೇ ಕೊಟ್ಟಿರೋದು. ದೊಡ್ಡ ದೊಡ್ಡ ಇದು. ಹಾಟ್ ಬಾಕ್ಸ್ ಬಂದಿದೆ ಮೂರು ದೊಡ್ಡ ದೊಡ್ಡದು. ಆ್ಯಕ್ಚುಲಿ ಹೇಳ್ತಾ ಇದ್ವಿ ಒಂದು ತಗೊಳ್ಬೇಕು ಅಂತ, ಸೊ ಗಿಫ್ಟಾಗಿ ಬಂದಿದೆ. Thank you bro. So ಇವಾಗ ದೊಡ್ಡ ಗಿಫ್ಟ್ ಓಪನ್ ಮಾಡೋಣ. ಇದು ಇಲ್ಲೇ ಗೊತ್ತಾಗ್ತಿದೆ ಕೂಲರ್ ಅಂತ. ಇದು ಚಕ್ರ. ಇಲ್ಲೇ ಬನ್ನಿ. ಸೊ ಕೂಲರ್ ಇದೆ.
ಸೊ ಚೆನ್ನಾಗಿದೆ. ಇಷ್ಟು ಗಿಫ್ಟ್ಸ್ ಬಂದಿದೆ. ಈಗ ಏನೇನು ಓಪನ್ ಮಾಡಿದೆ, ಇಷ್ಟು ಗಿಫ್ಟು. ಸೊ ಇಲ್ಲಿ ನಾವು ಆ್ಯಕ್ಚುಲಿ ಗೃಹ ಪ್ರವೇಶ ಅಂತ ಯಾರಿಗೂ ಹೇಳಿರ್ಲಿಲ್ಲ, ಯಾಕಂದರೆ ಇದು ಹಳೆ ಮನೆ ಆಗಿರೋದ್ರಿಂದ ರಿನೋವೇಷನ್ ಮಾಡಿದ್ದಲ್ವ. ಸೊ ನಮ್ಮಮ್ಮ ಎಲ್ಲರಿಗೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತ ಹೇಳಿರೋದು. ಬಟ್ ಆದರೂ ಏನು ನಿಮ್ಮ ಪ್ರೀತಿಯಿಂದ ನೀವು ತೊಗೊಂಡು ಬಂದು ಗಿಫ್ಟ್ ಕೊಟ್ಟಿದ್ದೀರಾ, ಅಂದರೆ ಯಾರ್ಯಾರು ಕೊಟ್ಟಿದ್ದೀರಾ, ನಿಮ್ಮ ಪ್ರೀತಿ ಅದು ಖುಷಿ ಆಯಿತು. ಏನು ಇದೆಲ್ಲ ಏನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಆದರೆ ಗಿಫ್ಟ್ ಬಂದಿದ್ದು ಖುಷಿ ಆಯಿತು. ಸೊ ಯಾರ್ಯಾರು ಗಿಫ್ಟ್ ಮಾಡಿದ್ರೆ ಎಲ್ಲರಿಗೂ thank you. ಹಾಗೆ ಮನೆಗೆಲ್ಲ ಯಾರ್ಯಾರು ಬಂದು ಆಶೀರ್ವಾದ ಮಾಡಿದ್ದೀರಾ ಅವರಿಗೂ ಅಷ್ಟೇ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ನೋಡೋಣ. ಆದರೆ ಇದನ್ನೆಲ್ಲ ತೆಗಿಬೇಕು, ಇನ್ನೂ ಟೈಮ್ ಆಗುತ್ತೆ. ಸೊ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಕೀಪ್ ವಾಚ್. ಇಷ್ಟು ಬಂದಿದೆ, ಇದನ್ನು ಏನು ಓಪನ್ ಮಾಡಿ ಇವಾಗ ತೆಗಿಬೇಕು. ಸೊ ಇವಾಗ ಇದ್ರ ಕಾರ್ಯಕ್ರಮ. ಹಾಗೆ ಟಿಫನ್ ಕ್ಯಾರಿಯರ್ ಮತ್ತು ಬಟ್ಲುಗಳು ಮತ್ತು ದೇವ್ರ ಫೋಟೋ, ಗಣಪತಿ ಫೋಟೋ ಇದೆಲ್ಲ ಬಂದಿತ್ತು. ಇದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಸ್ಟಾರ್ಟಿಂಗಲ್ಲಿ, ಬಟ್ ಅದೆಲ್ಲೋ ಡಿಲೀಟ್ ಆಗಿಬಿಟ್ಟಿದೆ. ಸೊ ಸಾರಿ, ಇದೊಂದು ಕ್ಲಿಪ್ಪಿಂಗಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಇಷ್ಟು ತೆಗ್ದಿದ್ದೀವಿ, ಇದು ಅಷ್ಟೇ ಈ ಕಡೆ ಎಲ್ಲ. ಹಾಗೆ ಇದೆಲ್ಲ ಬಂದ್ಬಿಟ್ಟು ಗಿಫ್ಟ್ ಐಟಮು. ಸೊ ಬಟ್ಟೆಗಳು ಎಲ್ಲ ಇಲ್ಲೇ ಇದೆ. ಈಗ ಇಷ್ಟೆಲ್ಲ ತೆಗ್ದಿದ್ದೀವಿ, ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಇಲ್ಲಿ ಅದೇ ಕವಿತಾ ಕೊಟ್ಟಿರೋ ಗಿಫ್ಟ್ ಜೊತೆ. ಸೊ ಇಲ್ಲಿ ಇಷ್ಟು ಕ್ಯಾಶ್ಗಳು ಬಂದಿದೆ. ಸೊ ನಿನ್ನೆ ಒಂದು ಸ್ವಲ್ಪ ಗಿಫ್ಟ್ಗಳೆಲ್ಲ ಮಿಸ್ ಆಗಿತ್ತು, ಅಂದರೆ ಒಳಗಡೆ ಇಟ್ಟಿದ್ದು. ಸೊ ಇವಾಗ ಏನು ಎಲ್ಲ ತೆಗೆದ್ವಿ, ಹಾಗಾಗಿ ಹಾಗೆ ಓಪನ್ ಮಾಡೋಣ ಅಂತ. ಸೊ ಇದರಲ್ಲೊಂದು ಗಣೇಶ ಬಂದಿದೆ. ಯಾರ ಹೆಸರು ಇದು? ಥರ ಬಾಕ್ಸ್ ಥರ ಒಂದು ಬಾಕ್ಸ್ ಒಂದು ಬಂದಿದೆ. ಹೆಸರೇನು? ಸೊ ಇದೊಂದು ಬಂದಿದೆ ಗಿಫ್ಟ್. ಸೊ ಒಂದು ಟ್ರೇ ಕೂಡ ಬಂದಿದೆ. ಇದು ಷಣ್ಮುಖ ಸುಂದರಂ ಅಂತ ಇದೆಯಲ್ಲ, ನನ್ನ ಆಫೀಸ್ ಕೊಲೀಗು ಷಣ್ಮುಖ ಸುಂದರಂ ಅಂತ ಇದ್ದಾರೆ. ಯಾರ್ಯಾರು ಸೀರೆ ಅವರು.
ಗಡಿಯಾರ, ಗಣಪತಿ ಗಡಿಯಾರ.
ಈ ಬಟ್ಟೆ ಹೊಸ್ಕೊಂಡು.
ಸೊ ಇದೊಂದು ವಾಲ್ ಕ್ಲಾಕ್ ಬಂದಿದೆ. ಹಾಗೆ ಇದು ನಮ್ಮಮ್ಮನ ಫ್ರೆಂಡ್ಸ್ ಭಜನೆ ಗ್ರೂಪ್ ಅವರೆಲ್ಲ ಸೇರಿ ಕೊಟ್ಟಿರೋದು. ಏನು ಬಾಕ್ಸ್ಗಳು ಸೆಟ್. ಇಲ್ಲಿ ಮೇಲ್ಗಡೆ ಇದು ಕ್ಯಾಪು ಇದೆ. ಸೊ ಈ ಥರ ಎಲ್ಲ ಸೇರಿ, ಅಂದರೆ ಎಲ್ಲರೂ ಸೇರಿ ಕೊಟ್ಟಿರೋದು. ಸೊ 8 ಬಾಕ್ಸ್ ಇದೆ. ಇದಿಷ್ಟು ನೆನ್ನೆ ತೆಗ್ದಿರ್ಲಿಲ್ಲ, ಮಿಸ್ ಆಗೋಗ್ಬಿಟ್ಟಿತ್ತು. ಹೆಂಗ್ ನೋಡ್ತೀರಾ ನೋಡಿ ಎರಡು ಪಕ್ಕದಲ್ಲಿ. ಸೊ ಇಲ್ಲೊಂದು ಗಿಫ್ಟ್ ಮಿಸ್ ಆಗಿತ್ತು, ಇವತ್ತು ಓಪನ್ ಮಾಡಿದ್ವಿ. ಸೊ 2 ಬೆಳ್ಳಿ ದೀಪ ಆಗಿದೆ.
ಸಿಲಿಂಡರ್ ಬೇಕು ಅಂತ ಮುಂದೆ.
ಹಾಗೆ ಈ ಬೆಳ್ಳಿ ಅರ್ಶಿನ ಕುಂಕುಮದ ಬಟ್ಲು ನಮ್ಮಮ್ಮನ ಫ್ರೆಂಡೇ ಕೊಟ್ಟಿರೋದು. ಸೊ ಇದು ಕೊಟ್ಟಾಗ ನಾನು ಇರಲಿಲ್ಲ ಭದ್ರಾವತಿಲಿ, ನಮ್ಮಮ್ಮ ವೀಡಿಯೋ ಮಾಡಿ ಕಳಿಸಿದ್ದಾರೆ. ಸ್ವಲ್ಪ ಕ್ಲಾರಿಟಿ ಡೌನ್ ಇದೆ, ಬೇಜಾರು ಮಾಡ್ಕೋಬೇಡಿ. ಸೊ ಗೈಸ್, ಇವಾಗ ಎಲ್ಲ ಆಯಿತು, ಕ್ಯಾಶ್ಗಳನ್ನೆಲ್ಲ ತೆಗೆದ್ವಿ. ಆಲ್ಮೋಸ್ಟ್ ನಮಗೆ ಒಂದು 3000 ಹತ್ತತ್ರ ಕ್ಯಾಶ್ ಬಂದಿದೆ. ಸೊ ನಿಜವಾಗ್ಲೂ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಏನಂದರೆ ಏನು ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತ ಅಷ್ಟೇ ಎಲ್ಲರಿಗೂ ಹೇಳಿದ್ದು, ಬಟ್ ಆದ್ರೂ ಮುಗಿ ಬಂದಿದೆ, ಹಾಗೆ ಗಿಫ್ಟ್ ಕೂಡ ಬಂದಿದೆ. ಸೊ thank you ಅಂತ ಹೇಳ್ತೀನಿ. ಸೊ ನೋಡ್ಬೋದು ಇಲ್ಲಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ಬರೀ ಗಿಫ್ಟ್ಗಳದ್ದು ಆಗಿರಲಿ ಅಂತ ಅಷ್ಟೇ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ಮುಂದಿನ ಅಪ್ಡೇಟ್ಸ್ ಎಲ್ಲ ನಿಮಗೆ ಬರುತ್ತೆ. ಆಲ್ಮೋಸ್ಟ್ ಟೈಮ್ 12:30 ಆಗೋಗ್ಬಿಟ್ಟಿದೆ. ಈಗ ಊಟ ಮಾಡಿ ಮಲ್ಕೊಳ್ಬೇಕು. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.